ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಿಶ್ಚಿತಾ ಪ್ರವೀಣ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ, ದಯವಿಟ್ಟು ಹೋಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ತಿಳಿಸ್ಕೊಡೋಣ ಅಂಥೇಳಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವರಮಹಾಲಕ್ಷ್ಮಿ ಪೂಜೆನ ನೋಡೋದೇ ಸಂತೋಷ. ಯಾಕಂದರೆ ಈ ವರಮಹಾಲಕ್ಷ್ಮಿ ಅಲಂಕಾರ ಪ್ರಿಯೆ ಆಗಿರೋದ್ರಿಂದ ಈ ವ್ರತನ ಮಾಡೋರು, ವರಮಹಾಲಕ್ಷ್ಮಿ ಪೂಜೆನ ಮಾಡೋರು ವರಮಹಾಲಕ್ಷ್ಮಿಗೆ ಚಂದವಾಗಿ ಅಂದವಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಹಾಗಾಗಿ ನಮ್ಮ ಕಣ್ಗಳಿಗೆ ನೋಡೋದೇ ಒಂದು ಖುಷಿ. ಈ ವರಮಹಾಲಕ್ಷ್ಮಿ ವ್ರತನ ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಆಚರಿಸ್ತಾರೆ. ಈ ವರ್ಷ ಅಂದರೆ 2024ನೇ ಇಸ್ವಿಯಲ್ಲಿ ಆಗಸ್ಟ್ 16ನೇ ತಾರೀಕು ಶುಕ್ರವಾರ ಬಂದಿದೆ. ಈ ವ್ರತವನ್ನು ಅಂದರೆ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಬೇಕಾದರೂ ಆಚರಣೆ ಮಾಡ್ಬೋದು, ಇಂಥವರೇ ಮಾಡಬೇಕು ಅಂತ ಏನೂ ಇಲ್ಲ. ಈ ವ್ರತವನ್ನು ವಿಜೃಂಭಣೆಯಿಂದನೂ ಮಾಡ್ಬೋದು, ಸಾಧಾರಣವಾಗಿಯೂ ಮಾಡ್ಬೋದು, ಅಂದರೆ ನಮ್ಮ ಯೋಗ್ಯತಾನುಸಾರವಾಗಿ ಮಾಡಬಹುದು. ಈ ವ್ರತವನ್ನು ಮಾಡಬೇಕಾದ್ರೆ ಹಿಂದಿನ ದಿನಾನೇ ಕೆಲವು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಹಿಂದಿನ ದಿನಾನೇ ಮನೆಯನ್ನು ಶುಚಿಗೊಳಿಸ್ಕೋಬೇಕು. ಅದು ಹೇಗೆ ಅಂದರೆ, ಗೋಮೂತ್ರ ಸಿಕ್ಕರೆ ಗೋಮೂತ್ರವನ್ನು ಹಾಕಿ ನೆಲ ಒರೆಸೋ ಅಂಥದ್ದು. ಅದು ಸಿಕ್ಕಿಲ್ಲ ಅಂತ ಅಂದರೆ ಮನೆಯಲ್ಲಿ ಹರಳುಪ್ಪಿರುತ್ತೆ, ಹರಳುಪ್ಪನ್ನು ಹಾಕಿ ನೆಲನ ಒರೆಸಿ ಮನೆಯನ್ನು ಶುಚಿಗೊಳಿಸ್ಕೊಳ್ಳೋ ಅಂಥದ್ದು. ಹಾಗೆ ನಾವು ದೇವರ ಮನೆಯಲ್ಲಿ ಪೂಜೆ ಮಾಡುವಂತಹ ದೇವರ ಮೂರ್ತಿ ಆಗಿರ್ಬೋದು, ದೇವರ ಫೋಟೋಗಳನ್ನು ಆಗಿರ್ಬೋದು, ಮತ್ತು ದೇವರ ಪೂಜೆಗೆ ಬಳಸುವಂತಹ ದೇವರ ಸಾಮಾನುಗಳನ್ನು ಆಗಿರ್ಬೋದು, ಅವುಗಳನ್ನೆಲ್ಲ ಶುಚಿಗೊಳಿಸ್ಕೊಂಡು ಅರಶಿನ, ಕುಂಕುಮ, ವಿಭೂತಿಯನ್ನು ಹಚ್ಚಿ ಗೆಜ್ಜೆ ವಸ್ತ್ರಗಳಿಂದ ಅಲಂಕಾರ ಮಾಡಬೇಕು. ಹಾಗೆ ನಮ್ಮ ಮನೆಯ ಬಾಗಿಲಿನ ಹೊಸ್ತಿಲುಗಳನ್ನು ಸ್ವಚ್ಛಗೊಳಿಸ್ಕೊಂಡು ಅವುಗಳನ್ನು ಕೂಡ ವಿಭೂತಿ, ಅರಶಿನ, ಕುಂಕುಮವನ್ನು ಹಚ್ಚಿ ಅಲಂಕಾರವನ್ನು ಮಾಡಬೇಕು. ಇದಿಷ್ಟು ವರಮಹಾಲಕ್ಷ್ಮಿ ವ್ರತದ ಹಿಂದಿನ ದಿನ ಮಾಡಬೇಕಾಗಿರುವಂತಹ ತಯಾರಿ. ವರಮಹಾಲಕ್ಷ್ಮಿ ವ್ರತಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಹಿಂದಿನ ದಿನವೇ ತಗೊಂಡು ಬಂದು ಸಿದ್ಧತೆಯನ್ನು ಮಾಡ್ಕೊಳ್ಳುವಂಥದ್ದು. ಅರಿಶಿನ, ಕುಂಕುಮ, ಕರ್ಪೂರ, ಊದುಬತ್ತಿ, ಸಾಂಬ್ರಾಣಿ ಬತ್ತಿ, ಮತ್ತು ಅಡಿಕೆ ಎಲೆ, 5 ಥರದ ಹಣ್ಣುಗಳು, ಮತ್ತು ವರಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಮಲ್ಲಿಗೆ, ಸಂಪಿಗೆ, ಜಾಜಿ, ಸೇವಂತಿಗೆ ಮತ್ತು ಕಮಲದ ಹೂವು ವರಮಹಾಲಕ್ಷ್ಮಿಗೆ ತುಂಬ ಪ್ರಿಯ.
ನಿಮಗೆ ಯಾವ ಹೂವು ಸಾಧ್ಯನೋ ಆ ಹೂವುಗಳನ್ನು ತಂದು ಇಟ್ಕೊಳ್ಳುವಂಥದ್ದು. ಹಾಗೆ ಬ್ಲೌಸ್ ಪೀಸು ಮತ್ತು ಬಳೆಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದರ ಜೊತೆಗೆ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡೋದಕ್ಕೆ ಅದನ್ನು ಕೂಡ ಸಿದ್ಧತೆಯನ್ನು ಮಾಡಿಟ್ಕೊಳ್ಳಿ. ಕಳಶಕ್ಕೆ ಸೀರೆ ಉಡ್ಸೋದಾದರೆ ಅದನ್ನು ಕೂಡ, ಆ ಸೀರೆನೂ ಕೂಡ ಹಿಂದಿನ ದಿನಾನೇ ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು. ಈಗ ಪೂಜೆಯ ದಿನಕ್ಕೆ ಬರೋಣ. ಬೆಳಗ್ಗೆ ಬೇಗನೆ ಎದ್ದು ಮುತ್ತೈದೆಯರು ತಲೆ ಸ್ನಾನ ಮಾಡಿ ಮಡಿ ಸೀರೆಯನ್ನು ಉಟ್ಟು, ಸಾಧ್ಯವಾದರೆ ರೇಷ್ಮೆ ಸೀರೆಯನ್ನು ಉಟ್ಟು, ಕೈಗೆ ಬಳೆ ತೊಟ್ಟು, ಮುಡಿಗೆ ಹೂವನ್ನು ಮುಟ್ಟು ಪೂಜೆಗೆ ರೆಡಿಯಾಗಿ. ಮೊದಲನೇದಾಗಿ ನೈವೇದ್ಯಕ್ಕೆ ಸರಳವಾಗಿ ಮಾಡಿಕೊಳ್ಳುವಂಥದ್ದು ಕೇಸರಿ ಬಾತು, ಸಜ್ಜಿಗೆ ಅಥವಾ ಬೆಲ್ಲದ ಅನ್ನವನ್ನು ಆದರೂ ಮಾಡ್ಕೋಬೋದು. ಇದರಲ್ಲಿ ಯಾವುದನ್ನಾದರೂ ಒಂದನ್ನು ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಇದು ಯಾವುದು ಬೇಡ ಅಂತ ಅಂದರೆ ನೈವೇದ್ಯಕ್ಕೆ ಹಸಿ ಹಾಲನ್ನು ಕೂಡ ನೈವೇದ್ಯವನ್ನು ಮಾಡಬಹುದು. ಇನ್ನು ಪೂಜೆಯ ಸಮಯಕ್ಕೆ ಬರೋದಾದರೆ ಬ್ರಾಹ್ಮಿ ಮುಹೂರ್ತ ತುಂಬ ಒಳ್ಳೆಯದು. ಅಂದರೆ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆಯ ಒಳಗೆ ಕಳಶ ಕೂರಿಸೋದು ತುಂಬಾ ಒಳ್ಳೆಯದು. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶವನ್ನು ಕೂರಿಸೋದಕ್ಕಾಗದೇ ಇದ್ದರೆ ಅಟ್ಲೀಸ್ಟ್ 8 ಗಂಟೆ ಒಳಗಡೆ ಆದ್ರೂ ಕಳಶವನ್ನು ಸ್ಥಾಪಿಸಿ. ಸಾಧ್ಯವಾದಷ್ಟು ಬೆಳಗ್ಗೆ 8 ಗಂಟೆಯ ಒಳಗಡೆನೆ ಪೂಜೆಯನ್ನು ಮುಗಿಸ್ಬಿಡಿ. 10:30ರಿಂದ 11 ಗಂಟೆಯವರೆಗೂ ರಾಹುಕಾಲ ಇದೆ. ದಯವಿಟ್ಟು ಯಾರು ಕೂಡ ಈ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. ಈಗ ಕಳಶ ಸ್ಥಾಪನೆಯ ವಿಧಿವಿಧಾನ ನೋಡೋಣ ಬನ್ನಿ. ಕಳಶವನ್ನು ಪೂರ್ವಕ್ಕೆ ಮುಖವಾಗಿ ಅಥವಾ ಉತ್ತರಕ್ಕೆ ಮುಖವಾಗಿ ಸ್ಥಾಪನೆಯನ್ನು ಮಾಡಬೇಕು. ಕಳಶ ಸ್ಥಾಪನೆಗೂ ಮುಂಚೆ ಕಳಶ ಸ್ಥಾಪನೆಗೆ ಪೀಠವನ್ನು ಸಿದ್ಧ ಮಾಡಿಕೊಂಡು ಆ ಪೀಠದ ಮೇಲೆ ಅಷ್ಟದಳ ರಂಗೋಲಿಯನ್ನು ಹಾಕುವಂಥದ್ದು. ಅದರ ಮೇಲೆ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಯಲ್ಲಿ 3 ಇಡಿ ಇಲ್ಲ ಅಂದರೆ 5 ಇಡಿ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯಲ್ಲಿ ಓಂ ಅಂತ ಇಲ್ಲ ಅಂದರೆ ಸ್ವಸ್ತಿಕ್ ಅಂತ ಹೇಳಿ ಉಂಗುರದ ಬೆರಳಿನಲ್ಲಿ ಬರೀರಿ. ನಂತರ ಕಳಶದ ಚಂಬನ್ನು ಇಟ್ಕೋಬೇಕು. ಆ ಚಂಬಿನೊಳಗಡೆ ನೀರು, ಗೋಧಿ, ಅಕ್ಕಿ ಇವುಗಳಲ್ಲಿ ಯಾವುದನ್ನಾದರೂ ಕೂಡ ತುಂಬ್ಕೋಬೋದು. ನಂತರ ಚೊಂಬಿನ ಒಳಗಡೆ ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ, ಒಂದು ಬೆಳ್ಳಿಯ ಕಾಯಿನು, ಬಂಗಾರದ್ದು ಮೂಗುತಿ ಆದರೂ ಪರವಾಗಿಲ್ಲ ಅಥವಾ ಉಂಗುರವಾದರೂ ಪರವಾಗಿಲ್ಲ ಹಾಕಿ. ಡ್ರೈ ಫ್ರೂಟ್ಸ್ ಹಾಕೋದಾದರೆ ಬೇಡ, ಅದು ಸಂಜೆಯ ಸಮಯಕ್ಕೆ ಕೊಳೆತ ಸ್ಥಿತಿನಲ್ಲಿ ಇರುತ್ತೆ, ಅದು ನಮಗೆ ಅಶುಭ ತಂದುಕೊಡುತ್ತೆ. ಕಳಶದ ಕಂಠಕ್ಕೆ ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಇಟ್ಕೊಳ್ಳಿ.
ನಂತರ ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸ್ಕೊಳ್ಳಿ. ತೆಂಗಿನಕಾಯಿಗೆ ವರಮಹಾಲಕ್ಷ್ಮಿದು ಮುಖ ಇದ್ದರೆ ಮುಖವನ್ನು ಇಡಿ, ಇಲ್ಲ ಅಂತಂದರೆ ತೆಂಗಿನಕಾಯಿಗೆ ಅಲಂಕಾರ ಮಾಡೋದು ನಿಮಗೆ ಗೊತ್ತಿದ್ದರೆ ಅಲಂಕಾರವನ್ನು ಮಾಡಿ. ನಾವು ಕಳಶಕ್ಕೆ ಏನು ಇಡ್ತೀವಿ ಆ ಕಾಯಿನ ಚೆನ್ನಾಗಿ ನೋಡಿ ಇಟ್ಕೊಳ್ಳಿ. ಅಂದರೆ ತೆಂಗಿನ ನೀರು ಚೆನ್ನಾಗಿರಬೇಕು, ಅಂದರೆ ಹೆಚ್ಚಾಗಿರಬೇಕು, ಮತ್ತು ಮೇಲೆ ಜುಟ್ಟು ಕೂಡ ಚೆನ್ನಾಗಿರಬೇಕು. ಆ ಥರದ್ದು ತೆಂಗಿನಕಾಯಿನ ನೋಡಿ ರಾತ್ರಿಯೇ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಕಳಶಕ್ಕೂ ಕೂಡ ಗೆಜ್ಜೆ ವಸ್ತ್ರ ಮತ್ತು ಒಡವೆಗಳಿಂದ ಅಲಂಕಾರವನ್ನು ಮಾಡಿ. ಯಾಕಂದರೆ ವರಮಹಾಲಕ್ಷ್ಮಿ ಅಲಂಕಾರ ಪ್ರಿಯೆ. ನೀವು ವರಮಹಾಲಕ್ಷ್ಮಿಗೆ ಯಾವ ಒಡವೆಗಳನ್ನು ತೊಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಒಡವೆಗಳನ್ನು ಹಾಲಿನಿಂದ ಅಥವಾ ಗೋಮೂತ್ರದಿಂದ ತೊಳ್ಕೊಳ್ಳಿ. ಶುದ್ಧಿ ಮಾಡಿಕೊಂಡು ನಂತರನೇ ವರಮಹಾಲಕ್ಷ್ಮಿಗೆ ಆ ಒಡವೆಗಳನ್ನು ತೊಡಿಸಿ ಅಲಂಕಾರವನ್ನು ಮಾಡಬೇಕು. ನೀವು ವರಮಹಾಲಕ್ಷ್ಮಿಗೆ ಸೀರೆಯನ್ನಾದರೂ ಉಡಿಸಬಹುದು ಅಥವಾ ಬ್ಲೌಸ್ ಪೀಸನ್ನಾದರೂ ತೊಡಿಸಬಹುದು. ವರಮಹಾಲಕ್ಷ್ಮಿಗೆ ಲಕ್ಷ್ಮಿಯ ಮುಖವನ್ನು ಇಡುವುದಕ್ಕೂ ಮುಂಚೆ ಹಾಲಿನಿಂದ ಅಥವಾ ಗೋಮೂತ್ರದಿಂದ ಅಥವಾ ಮೊಸರಿನಿಂದ ತೊಳೆದು ಶುದ್ಧಿಗೊಳಿಸಿ ಆ ನಂತರ ವರಮಹಾಲಕ್ಷ್ಮಿಯ ಕಳಶಕ್ಕೆ ಏರಿಸಬೇಕು. ಪೂಜೆ ಮಾಡುವುದಕ್ಕೂ ಮುನ್ನ ವ್ರತದ ದಾರವನ್ನು ರೆಡಿ ಮಾಡಿ ಇಟ್ಕೋಬೇಕು. ಈ ದಾರ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ 9 ಎಳೆ ದಾರವನ್ನು ತಗೊಂಡು 9 ಗಂಟು ಹಾಕ್ಕೊಂಡು ಈ ದಾರವನ್ನು 2 ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಇಡಬೇಕು. ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಈ ದಾರವನ್ನು ಸಿದ್ಧತೆಯನ್ನು ಮಾಡ್ಕೋಬೇಕು. ಈ ದಾರದ ಮಧ್ಯೆ ಹೂವನ್ನು ಕಟ್ಕೊಂಡು ಈ ದಾರವನ್ನು ಆ ಕಳಶದ ಪಕ್ಕ ಇಟ್ಕೋಬೇಕು. ಇದನ್ನು ಪೂಜೆ ಆದಮೇಲೆ ಕಟ್ಟಿಸ್ಕೋಬೇಕು. ಇದನ್ನು ಸ್ತ್ರೀಯರು ತನ್ನ ಗಂಡನ ಹತ್ರ ಕಟ್ಟಿಸ್ಕೊಳ್ಳಿ, ಇಲ್ಲ ಅಂತಂದರೆ ಮನೆಯಲ್ಲಿ ಯಾರಾದರೂ ಮುತ್ತೈದೆಯರಿದ್ದರೆ ಮುತ್ತೈದೆಯರ ಹತ್ರ ಕಟ್ಟಿಸ್ಕೊಳ್ಳಿ. ಇನ್ನು ಪೂಜೆಯ ದೀಪಗಳಿಗೆ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿ ಬೆಳಗಿಸುವಂಥದ್ದು. ನೈವೇದ್ಯಕ್ಕೆ 3 ತಟ್ಟೆಯನ್ನಾದರೂ ಇಡ್ಬೋದು, 5 ತಟ್ಟೆಯನ್ನಾದರೂ ಇಡ್ಬೋದು, ಅಥವಾ 7 ತಟ್ಟೆಯನ್ನಾದರೂ ಇಡ್ಬೋದು, ಅಥವಾ 9 ತಟ್ಟೆಯನ್ನಾದರೂ ಇಡ್ಬೋದು. ಅಂದರೆ ಬೆಸ ಸಂಖ್ಯೆಯಲ್ಲಿ ಇಡಬೇಕು. ನೀವು 3 ತಟ್ಟೆಯಲ್ಲಿ ನೈವೇದ್ಯಕ್ಕೆ ಇಡೋದಾದರೆ ಒಂದು ತಟ್ಟೆಯಲ್ಲಿ ಅಡಿಕೆ, ಎಲೆ, ಹಣ್ಣುಗಳನ್ನು ಇಡಬಹುದು. ಇನ್ನೊಂದು ತಟ್ಟೆಯಲ್ಲಿ ನೀವು ಮಾಡಿದಂತಹ ನೈವೇದ್ಯಕ್ಕೆ ಪದಾರ್ಥಗಳನ್ನು ಇಡಬಹುದು. ಇನ್ನೊಂದು ತಟ್ಟೆಯಲ್ಲಿ ದುಡ್ಡು ಕಾಸುಗಳನ್ನು ಇಡಬಹುದು. ಈ ವರಮಹಾಲಕ್ಷ್ಮಿ ಪೂಜೆಗೆ ಕಾಸಿಡೋದಾದರೆ ಒಂದು ತಟ್ಟೆಯಲ್ಲಿ ನೀವು ನೋಟು ನಿಮಗೆ ಎಷ್ಟು ಬೇಕಾದರೂ ಇಡಬಹುದು. ಆದರೆ ಕಾಯಿನ್ಗಳನ್ನು ಮಾತ್ರ 32 ಕಾಯಿನ್ಗಳನ್ನು ಒಂದೊಂದು ರೂಪಾಯಿನೇ ಇಡಬೇಕು.
ಲಕ್ಷ್ಮೀ ದೇವಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟ. ಅದು ಕೂಡ ತಟ್ಟೆಯಲ್ಲಾದರೆ ತಟ್ಟೆಯಲ್ಲಿಡಿ, ಬಟ್ಟಲಲ್ಲಾದರೆ ಬಟ್ಟಲಲ್ಲಿಡಿ. ಹಾಗೆ ಈ ಕಳಶ ಸ್ಥಾಪನೆಗೆ ಆ ಚೊಂಬಿಗೆ ನೀವು ತಾಳಿಯನ್ನು ಅಂದರೆ ಮಾಂಗಲ್ಯವನ್ನು ಕಟ್ಟೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ ಮಾಂಗಲ್ಯ ಸರ ನಿಮ್ಮ ಹತ್ರ ಇದ್ದರೆ ಆ ಮಾಂಗಲ್ಯ ಸರವನ್ನು ಹಾಕಿ, ಇಲ್ಲದಿದ್ದವರು ಅರಿಶಿನ ಕೊಂಬನ್ನು ತಗೊಂಡು ಅರಿಶಿಣದ ದಾರದಲ್ಲಿ ಕಟ್ಬಿಡಿ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳು ಅಂತಂದರೆ ತಾವರೆ ಬೀಜ, ಗೋಮತಿ ಚಕ್ರ, ಕವಡೆಗಳು ತಾಯಿ ದೇವಿಗೆ ಬಹಳ ಇಷ್ಟ. ಅವುಗಳನ್ನು ಕೂಡ ಸಿಕ್ಕರೆ ತಂದು ಇಡಿ. ಇವು ಗ್ರಂಥಿ ಅಂಗಡಿಗಳಲ್ಲಿ ಸುಲಭವಾಗಿ ಸಿಗ್ತವೆ. ತಾಯಿ ಮಹಾಲಕ್ಷ್ಮಿಗೆ ಕಬ್ಬಿನ ಜಲ್ಲೆ ಅಂದರೆ ಬಹಳ ಇಷ್ಟ. ಸಿಕ್ಕಿದ್ರೆ ಅದನ್ನು ಕೂಡ ತಂದು ಇಡಿ. ಈ ಪೂಜೆಗೆ ಬಾಳೆಕಂದನ್ನು ಕಟ್ಟೋದು ಮರಿಬೇಡಿ. 2 ಬಾಳೆಕಂದು ತಂದು ಕಳಶದ ಸ್ಥಾಪನೆ ಏನು ಮಾಡಿರ್ತೀರಲ್ಲ ಆ ಕಡೆಗೆ ಈ ಕಡೆಗೆ ಅಂದರೆ ಎಡಭಾಗಕ್ಕೆ ಮತ್ತು ಬಲಭಾಗಕ್ಕೆ ಬಾಳೆಕಂದನ್ನು ತಂದು ಕಟ್ಟಿ. ಇನ್ನು ಕಳಶಕ್ಕೆ ಒಳ್ಳೆ ಪರಿಮಳ ಬರುವಂತಹ ಹೂಗಳನ್ನು ತಂದು ಅಲಂಕರಿಸಿದ್ರೆ ಒಳ್ಳೆಯದು. ಅಂದರೆ ತಾವರೆ, ಮಲ್ಲಿಗೆ, ಸಂಪಿಗೆ ಈ ಥರದ ಹೂಗಳು ಮಹಾಲಕ್ಷ್ಮಿಗೆ ಬಹಳ ಪ್ರಿಯ. ಒಂದು ಬಟ್ಲಲ್ಲಿ ಅರಿಶಿಣದ ನೀರನ್ನು ತಗೊಂಡು ನೀವು ಇಟ್ಟಿರುವಂತಹ ಪೂಜಾ ಸಾಮಗ್ರಿಗೆ ಮತ್ತು ನೈವೇದ್ಯಕ್ಕೆ ಸ್ವಲ್ಪ ಪ್ರೇಕ್ಷಣೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಆ ಪೂಜೆಯ ಸಾಮಗ್ರಿಗಳು ಪವಿತ್ರವಾಗಿ ಶುದ್ಧವಾಗುತ್ತೆ, ಇನ್ನು ಪೂಜೆಗೆ ಸಿದ್ಧವಾಗುತ್ತೆ. ಇನ್ನು ಪೂಜಾ ವಿಧಿವಿಧಾನಕ್ಕೆ ಬರೋಣ. ಇಲ್ಲಿ ವರಮಹಾಲಕ್ಷ್ಮಿ ಪೂಜೆ ಶುರು ಮಾಡೋದಕ್ಕೂ ಮುಂಚೆ ಗಣೇಶನಿಗೆ ಮೊದಲ ಆದ್ಯತೆಯನ್ನು ಕೊಡೋದು ಒಳ್ಳೆಯದು. ಗಣೇಶನ ಮೂರ್ತಿ ಇದ್ದರೆ ಗಣೇಶನ ಮೂರ್ತಿಗೆ ಪೂಜೆ ಮಾಡಬಹುದು. ಇಲ್ಲಾಂದರೆ ಈ ನಾನೇನು ತೋರಿಸ್ತಾ ಇದ್ದೀನಿ ಇದು ಈ ಥರ ಅರಿಶಿಣದ ಪುಡಿಯಲ್ಲಿ ರೆಡಿ ಮಾಡಿಕೊಂಡು ಇದಕ್ಕೆ ಪೂಜೆ ಮಾಡುವಂಥದ್ದು. ಈ ವಿಘ್ನೇಶ್ವರನ ಸಗಣಿಯಲ್ಲೂ ಮಾಡ್ಕೋಬಹುದು. ಇದನ್ನು ಒಂದು ವೀಳ್ಯದೆಲೆಯಲ್ಲಿ ಇಟ್ಟು ಕಳಶದ ಬಲಭಾಗಕ್ಕೆ ಇಟ್ಟು ಪೂಜೆಯನ್ನು ಮಾಡಬೇಕು. ಇದಕ್ಕೆ ಬೆಲ್ಲದ ಅಚ್ಚನ್ನು ನೈವೇದ್ಯವಾಗಿ ಇಡಬೇಕು. ನಂತರ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಗಂಟೆಯನ್ನು ಬಾರಿಸುತ್ತಾ ಗಂಧದ ಕಡ್ಡಿಯನ್ನು ಬೆಳಗುತ್ತಾ ಲಕ್ಷ್ಮಿಯನ್ನು ಆಹ್ವಾನ ಮಾಡುವಂಥದ್ದು. ಗಂಧದ ಕಡ್ಡಿಯನ್ನು ಬೆಳಗಿ ವಿಘ್ನೇಶ್ವರನಿಗೆ ಪ್ರಾರ್ಥನೆ ಮಾಡುತ್ತಾ ಮೊದಲು ವಿಘ್ನೇಶ್ವರನಿಗೆ ನೈವೇದ್ಯವನ್ನು ಮಾಡುವಂಥದ್ದು.
ಈಗ ಕಳಶದ ಪೂಜೆಗೆ ಬರೋಣ. ಮೊದಲು ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಇದರ ಸಂಪೂರ್ಣ ವಿಧಿವಿಧಾನವನ್ನು ಶ್ರೀ ವರಮಹಾಲಕ್ಷ್ಮಿ ವ್ರತ ಕಥೆ ಪುಸ್ತಕದಲ್ಲಿ ಇರುತ್ತೆ. ಈ ಪುಸ್ತಕ ಗ್ರಂಥಿ ಅಂಗಡಿಯಲ್ಲಿ ಸಿಗತ್ತೆ. ಈ ಪುಸ್ತಕದಲ್ಲಿ ಈ ವರಮಹಾಲಕ್ಷ್ಮಿ ವ್ರತದ ಪ್ರತಿಯೊಂದು ಹಂತ ಹಂತವಾಗಿಯೂ ಕೊಟ್ಟಿರ್ತಾರೆ. ಈ ಪುಸ್ತಕವನ್ನು ನೋಡಿ ಪೂಜೆ ಮಾಡೋದಾದರೆ ಒಂದು ಅರ್ಧ ಗಂಟೆಯಿಂದ ಒಂದು ತಾಸು ಆಗುತ್ತೆ. ಅಷ್ಟೊಂದು ನಮ್ಮ ಹತ್ರ ಸಮಯವಿಲ್ಲ ಅಂತ ಅಂದಾದಲ್ಲಿ ಸರಳವಾಗಿ ಕಳಶದ ಮುಂದೆ ಕುಂಕುಮಾರ್ಚನೆಯನ್ನು ಮಾಡಬಹುದು. ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಉಂಗುರದ ಬೆರಳು ಮತ್ತು ಹೆಬ್ಬೆರಳಿನ ಸಹಾಯದಿಂದ ಕುಂಕುಮಾರ್ಚನೆಯನ್ನು ಮಾಡಬಹುದು. ಇದನ್ನು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿಕೊಂಡು ಮಾಡಬೇಕು. ಪ್ರಕೃತಿಯೇ ನಮಃ, ವಿಕೃತಿಯೇ ನಮಃ ಅಂತ ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡಬೇಕು ಕಳಶದ ಮುಂದೆ. ಲಕ್ಷ್ಮೀ ವಿಗ್ರಹ ಇರುವಂತಹವರು ಅದನ್ನು ಮೊದಲಿಗೆ ಹಾಲಿನಿಂದ ಮತ್ತು ನೀರಿನಿಂದ ಅಭಿಷೇಕವನ್ನು ಮಾಡಿ ಇಟ್ಕೋಬೇಕು. ನಂತರ ಈ ಅರ್ಚನೆಯನ್ನು ಶುರು ಮಾಡಬಹುದು. ಕಳಶದ ಮುಂದೆ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ತಾ ಕುಂಕುಮಾರ್ಚನೆಯನ್ನು ಮುಗಿಸಿ ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೇಸು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಅಂತ ಹೇಳ್ಕೋಬೇಕು. ನಂತರ ಲಕ್ಷ್ಮಿಯ ಸ್ತೋತ್ರಗಳು ಅಥವಾ ಮಂತ್ರಗಳು ಯಾವುದಾದ್ರೂ ಗೊತ್ತಿದ್ದರೆ ಹೇಳ್ಕೊಳ್ಳಿ. ನಂತರ ಇದೆಲ್ಲ ಆದಮೇಲೆ ಲಕ್ಷ್ಮಿಯ ಕಥೆಯನ್ನು ಓದಬೇಕು. ಈ ಕಥೆಗಳು ಗೂಗಲ್ನಲ್ಲೂ ಸಿಗುತ್ತೆ, ಅಥವಾ ನಾನೇನು ತೋರಿಸಿದೆ ಕತೆ ಬುಕ್ಕು, ಆ ಕತೆ ಬುಕ್ಕಿನ ಕೊನೆಯ ಭಾಗದಲ್ಲಿ ಅಂದರೆ ಕೊನೆಯ ಪೇಜ್ನಲ್ಲಿ ಇರುತ್ತೆ. ಕಥೆಯನ್ನು ಮಾತ್ರ ತಪ್ಪದೇ ನಿಮ್ಮ ಮನೆಯಲ್ಲಿ ಇರುವಂತಹ ಜನಗಳಿಗೆ ಕೇಳುವ ರೀತಿಯಲ್ಲಿ ಓದಬೇಕು. ಕಥೆಯನ್ನು ಓದಿದ ನಂತರ ಗಂಧದ ಕಡ್ಡಿ, ಕರ್ಪೂರ ಮತ್ತು ಸಾಂಬ್ರಾಣಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ತಾಯಿ ಲಕ್ಷ್ಮೀ ದೇವಿಗೆ ಸಮರ್ಪಣೆ ಮಾಡಬೇಕು. ಪೂಜೆಯ ಸಮಯದಲ್ಲಿ ಮನೆಯವರೆಲ್ಲರೂ ಕೂಡ ಆ ದೇವಿಯ ಮುಂದೆ ನಿಂತು ಪ್ರಾರ್ಥನೆ ಮಾಡಿ ಮಾಡಿದಂತಹ ಮಂಗಳಾರತಿಯನ್ನು ತಗೋಬೇಕು. ಇನ್ನೊಂದು ಮುಖ್ಯವಾದ ವಿಷಯ, ನಾವು ವರಮಹಾಲಕ್ಷ್ಮಿಗೆ ಹಚ್ಚುವಂಥ ದೀಪಗಳಿಗೆ ತುಪ್ಪ ಮತ್ತು ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಚ್ಚಲೇಬಾರದು. ನಿಮಗೆ ಬೇಕಾದರೆ ಎಣ್ಣೆ ಇದ್ದರೆ ಎಣ್ಣೆನೇ ಹಾಕಿ ದೀಪವನ್ನು ಹಚ್ಚಿ, ಇಲ್ಲಾಂದರೆ ತುಪ್ಪ ಇದ್ದರೆ ತುಪ್ಪನೂ ಹಾಕಿ ಹಚ್ಬೋದು. ಆದರೆ ಎರಡನ್ನೂ ಮಿಕ್ಸ್ ಮಾಡಿ ಬೆರೆಸಿ ಹಚ್ಚೋದು ಬೇಡ.
ಪೂಜೆ ಎಲ್ಲ ಆದಮೇಲೆ ಕಳಶದ ಬಲಭಾಗಕ್ಕೆ ಇಟ್ಟಿರುವಂತಹ ದಾರವನ್ನು, ಪೂಜೆ ಅಂದರೆ ವ್ರತದ ದಾರವನ್ನು ಮುತ್ತೈದೆಯರು ಬಲಗೈಗೆ ಕಟ್ಟಿಸ್ಕೋಬೇಕು. ಅಲ್ಲಿಗೆ ಪೂಜೆ ಸಮಾಪ್ತಿ ಆಗುತ್ತೆ. ಇನ್ನು ಸಂಜೆಗೆ ಬಂದರೆ 5:30 ಮೇಲೆ ಕೈಕಾಲು ಮುಖವನ್ನು ತೊಳೆದುಕೊಂಡು ಶುಭ್ರವಾಗಿ ಸೀರೆಯನ್ನುಟ್ಟು ಕಳಶದ ಮುಂದೆ ಮತ್ತೆ ದೀಪವನ್ನು ಬೆಳಗಿಸಿ ಗಂಧದ ಕಡ್ಡಿ ಮತ್ತು ಕರ್ಪೂರಗಳಿಂದ ಪೂಜೆಯನ್ನು ಮಾಡಿ. ಅದಾದ ನಂತರ ಹಸಿ ಹಾಲಾದರೂ ಸರಿ ಅಥವಾ 2 ಬಾಳೆಹಣ್ಣಾದರೂ ಸರಿ ತೆಗೆದುಕೊಂಡು ತಾಯಿ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡಿ. ನಂತರ ಮುತ್ತೈದೆಯರನ್ನು ಕರೆದು ಸಾಧ್ಯವಾದಷ್ಟು ಅಂದರೆ ನಮ್ಮ ಕೈಯಲ್ಲಿ ಆದಷ್ಟು ತಾಂಬೂಲವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಈ ತಾಂಬೂಲವನ್ನು ಎಷ್ಟು ಜನಕ್ಕೆ ಕೊಡಬೇಕು ಅಂತಂದರೆ, ಅರಿಶಿನ ಕುಂಕುಮವನ್ನು ಎಷ್ಟು ಜನಕ್ಕೆ ಕೊಡಬೇಕು ಅನ್ನೋ ವಿಷಯಕ್ಕೆ ಬರೋದಾದರೆ 3 ಜನಕ್ಕಾದರೂ ಕೊಡ್ಬೋದು, 5 ಜನಕ್ಕಾದರೂ ಕೊಡ್ಬೋದು, ಅಥವಾ ಅದಕ್ಕಿಂತ ಹೆಚ್ಚು ಜನಕ್ಕೆ ಅರಿಶಿನ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಪಡಿಬೋದು. ಕೊನೆಯದಾಗಿ ಕಳಸದ ವಿಸರ್ಜನೆ. ಆದಷ್ಟು ಶುಕ್ರವಾರ ಸಂಜೆನೇ ಕಳಶವನ್ನು ಕದಲಿಸಿದರೆ ತುಂಬಾ ಒಳ್ಳೆಯದು. ಕೆಲವರು ಶನಿವಾರ ಕಳಶವನ್ನು ಕದಲಿಸೋದಿಲ್ಲ, ಹಾಗಾಗಿ ಶುಕ್ರವಾರ ಸಂಜೆನೇ ಒಂದೆರಡು ಹೂಗಳನ್ನು ತೆಗೆದು ಕಳಶವನ್ನು ಸ್ವಲ್ಪ ಕದಲಿಸಿದರೆ ತುಂಬಾ ಒಳ್ಳೆಯದು. ಆ ಕಳಶಕ್ಕೆ ಇಟ್ಟಿರುವಂತಹ ತೆಂಗಿನಕಾಯನ್ನು ತೆಗೆದುಕೊಂಡು ಸೋಮವಾರ, ಶನಿವಾರನೂ ಬೇಡ ಭಾನುವಾರನೂ ಬೇಡ, ಸೋಮವಾರ ಆ ತೆಂಗಿನಕಾಯನ್ನು ಬಳಸ್ಕೊಂಡು ಏನಾದರೂ ಸಿಹಿ ತಿಂಡಿ ಮಾಡಿ ಮನೆಯವರಿಗೆಲ್ಲ ಹಂಚುವಂಥದ್ದು, ಪ್ರಸಾದವಾಗಿ ತಗೊಳ್ಳುವಂಥದ್ದು. ಶನಿವಾರ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮತ್ತು ದೀಪವನ್ನು ಹಚ್ಚಿ ಊದಿನ ಕಡ್ಡಿಯನ್ನು ಬೆಳಗಿ ಶನಿವಾರ ಸಾಧ್ಯವಾದ ಟೈಮಲ್ಲಿ ಅಂದರೆ ಬೇಗನೆ ಕಳಶವನ್ನು ತೆಗಿಬೋದು. ಇಲ್ಲಿಗೆ ವರಮಹಾಲಕ್ಷ್ಮಿ ಪೂಜೆ ಅಂದರೆ ವ್ರತ ಸಂಪೂರ್ಣವಾಗುತ್ತೆ. ಶುಕ್ರವಾರ ಸಂಜೆ ಮುತ್ತೈದೆಯರು ಬಂದು ಬಾಗಿಣವನ್ನು ತೆಗೆದುಕೊಂಡು ಹೋದ್ಮೇಲೆ 8 ಗಂಟೆ ಅಷ್ಟೊತ್ತಿಗೆ ಕೆಂಪಾರತಿಯನ್ನು ಮಾಡಿ ತಾಯಿ ದೇವಿಗೆ ನಾವೇನಾದರೂ ಈ ಪೂಜೆಯಲ್ಲಿ ತಪ್ಪು ಮಾಡಿದರೆ ಕ್ಷಮಿಸಮ್ಮ ಅಂತ ಹೇಳಿ ಕೇಳಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಕಳಶಕ್ಕೆ ಮುಡಿಸಿರುವಂತಹ ಹೂಗಳು, ಆಮೇಲೆ ವೀಳ್ಯದೆಲೆ ಆಗಿರ್ಬೋದು, ಮಾವಿನ ಎಲೆ ಆಗಿರ್ಬೋದು, ಮತ್ತು ಬಾಳೆಕಂದನ್ನು ಹರಿಯುವಂತಹ ನೀರಿನಲ್ಲಿ ಬಿಡಬೇಕಾಗತ್ತೆ. ಹರಿಯುವಂತಹ ನೀರು ಇಲ್ಲ ಅಂತಂದರೆ ನಿಮ್ಮ ದನ ಕರುಗಳಂತೂ ಸಿಕ್ಕೇ ಸಿಗುತ್ತೆ, ಅವುಗಳಿಗೆ ತಿನ್ನೋದಕ್ಕೆ ಕೊಡೋದು ಶ್ರೇಷ್ಠ. ಇನ್ನು ಕಳಶದ ನೀರನ್ನು ಪ್ರತಿ ಅಂದರೆ ಮನೆಯ ಪ್ರತಿ ಮೂಲೆಗೂ ಪ್ರೋಕ್ಷಣೆ ಮಾಡೋದು ಶ್ರೇಷ್ಠ. ಈ ವರಮಹಾಲಕ್ಷ್ಮಿ ವ್ರತನ ವಿಜೃಂಭಣೆಯಿಂದನೂ ಸರಳತೆಯಿಂದನೂ ಮಾಡಬಹುದು. ಆದರೆ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಈ ವರಮಹಾಲಕ್ಷ್ಮಿ ಒಲಿದೇ ಒಲಿತಾಳೆ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಶೇರ್, ಲೈಕ್, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಾವು ನಮಗೋಸ್ಕರ ಮತ್ತು ನಮ್ಮವ್ರಿಗೋಸ್ಕರ ಬದುಕೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.